Hello everyone, welcome back to my channel. Sabudana upma ಅಂದರೆ ಯಾರಿಗೆ ತಾನೇ ಇಷ್ಟ ಇರಲ್ಲ. ಒಬ್ರೊಬ್ರು ಅವ್ರದ್ದೇ ಆದ ಮೆಥಡಲ್ಲಿ ಉಪ್ಮಾನ ಟ್ರೈ ಮಾಡಿರ್ತಾರೆ. ಆದರೆ ಯಾವತ್ತಾರು ಕುಕ್ಕರಲ್ಲಿ ಟ್ರೈ ಮಾಡಿದ್ರಾ? ಮಾಡಿಲ್ಲ ಅಂದರೆ ಈ ಥರ ಟ್ರೈ ಮಾಡಲೇಬೇಕು. ನಾನು ತೋರಿಸ್ತಿರೋ ಮೆಥಡಲ್ಲಿ ಮಾಡಿದ್ರೆ ಸಾಬುದಾನ ಉಪ್ಮಾ ಸುಲಭವಾಗೂ ಮಾಡ್ಬೋದು ಹಾಗೂ ತುಂಬಾ ಸಾಫ್ಟಾಗಿರುತ್ತೆ. ಮೊದಲಿಗೆ ನಾವು ಮೊದಲಿಗೆ ನಾನಿಲ್ಲಿ ಒಂದು ಗ್ಲಾಸಷ್ಟು ಸಾಬುದಾನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳ್ಕೊಂಡು ಸ್ವಲ್ಪ ಒಂದು ಇಂಚಷ್ಟೇ ಮೇಲೆ ನೀರು ತೇಲೋ ಥರ ಇದನ್ನು ನೀರು ಹಾಕಬೇಕು. ಇದಕ್ಕೆ ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇರಲ್ಲ, ಜಸ್ಟ್ ಒಂದು ಅರ್ಧ ಅಥವಾ ಒಂದು ಇಂಚು ಮೇಲೆ ನೀರು ನಿಂತ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ನಾಲ್ಕು ಗಂಟೆ ನೆನೆಲಿಕ್ಕೆ ಬಿಡ್ತಿದ್ದೀನಿ. ನಾಲ್ಕು ಗಂಟೆ ಆದ ನಂತರ ಒಂದು ಸ್ಟ್ರೈನರ್ಗೆ ಇದನ್ನು ಹಾಕ್ತಿದ್ದೀನಿ ಸಾಬುದಾನನೆಲ್ಲ. ಮೊದಲಿಗೆ ಇಲ್ಲಿ ಒಗ್ಗರಣೆ ರೆಡಿ ಮಾಡ್ಕೊತಿದ್ದೀನಿ. ಒಂದು ಕಡೆಗೆ ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವು, ನಂತರ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ನಾವು ಈರುಳ್ಳಿ, ಕ್ಯಾರೆಟು, ಆಲೂಗಡ್ಡೆ ಹಾಗೂ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಈಗ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಲಿಕ್ಕೆ ಬಿಡ್ತಿದ್ದೀನಿ. ಚೆನ್ನಾಗಿ ಫ್ರೈ ಆದ ನಂತರ ಇಲ್ಲಿ ನಾನು ಸ್ವಲ್ಪ ಅರಿಶಿನ, ಹಸಿ ಖಾರ ಪೇಸ್ಟ್ನ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ನಾವು ಸಾಬುದಾನ ಆ್ಯಡ್ ಮಾಡ್ಕೊತಿದ್ದೀನಿ. ಈ ಥರ ಮಾಡೋದ್ರಿಂದ ಸಾಬುದಾನ ತುಂಬ ಬಿಡಿ ಬಿಡಿಯಾಗಿ ಬರುತ್ತೆ. ಇಲ್ಲಿ ಸಾಬುದಾನ ಫ್ರೈ ಮಾಡೋದು ಬೇಕಾಗಲ್ಲ, ಜಸ್ಟ್ ಇದು ಕಲಸಿದ್ರೆ ಸಾಕಾಗುತ್ತೆ. ಈಗ ನಾನು ಶೇಂಗಾ ಪುಡಿ ಆ್ಯಡ್ ಮಾಡ್ಕೊತಿದ್ದೀನಿ. ಈಗ ಎಲ್ಲನೂ ಇನ್ನೊಂದು ಸರಿ ಚೆನ್ನಾಗಿ ಕಲಿಸ್ಕೊಂಡು ಕೊತ್ತಂಬರಿ ಲಾಸ್ಟಲ್ಲಿ ಕೊತ್ತಂಬರಿ ಆ್ಯಡ್ ಮಾಡಿಕೊಂಡು ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಎಲ್ಲನೂ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಈಗ ಫ್ಲೇಮ್ ಆಫ್ ಮಾಡ್ತಿದ್ದೀನಿ. ಈಗ ನಾನು ಒಂದು ಕುಕ್ಕರ್ ಪ್ಯಾನ್ ತೊಗೊಂಡಿದ್ದೀನಿ. ಆ ಕುಕ್ಕರ್ ಪ್ಯಾನ್ಗೆ ಲೈಟಾಗಿ ಸ್ವಲ್ಪ ಎಣ್ಣೆ ಗ್ರೀಸ್ ಮಾಡ್ಕೊತಿದ್ದೀನಿ. ಈ ಥರ ಎಣ್ಣೆ ಸವರ್ಕೊಂಡು ಮಾಡಿಟ್ಕೊಂಡಿರೋ ಸಾಬುದಾನನ ಒಂದು ಲೇಯರ್ ಇದಕ್ಕೆ ಆ್ಯಡ್ ಮಾಡ್ಕೊತಿದ್ದೀನಿ. ಜಾಸ್ತಿ ದಪ್ಪ ಕೂಡ ಹಾಕ್ಕೋಬಾರ್ದು, ಸ್ವಲ್ಪ ಅರ್ಧಕ್ಕಿಂತ ಕಡಿಮೆನೇ ಹಾಕ್ಬೇಕು ಇದನ್ನು. ಕುಕ್ಕರಲ್ಲಿ ಸ್ಟ್ಯಾಂಡ್ ಕೂಡ ಇಡ್ಬೋದು, ಇಲ್ಲಾಂದರೆ ಈ ಥರ ಒಂದು ಬಟ್ಲು ಕೂಡ ಇಡ್ಬೋದು. ಈ ಥರ ಒಂದು ಲಿಡ್ ಕ್ಲೋಸ್ ಮಾಡಿಕೊಂಡು ಎರಡು ವಿಸಲು ಹೈ ಫ್ಲೇಮಲ್ಲಿ ಕೂಗ್ಸಿದ್ರೆ ಆಗೋಯ್ತು. ಈ ಥರ ಮೆಥಡಲ್ಲಿ ಮಾಡೋದ್ರಿಂದ ಬೇಗ ಕೂಡ ಆಗುತ್ತೆ ಹಾಗೂ ಸಾಫ್ಟ್ ಕೂಡ ಇರುತ್ತೆ. ನೆನೆಸಿ ಇಟ್ಕೊಂಡಿರೋ ಸಾಬುದಾನನ ಸ್ಟೀಮ್ ಕೂಡ ಮಾಡಿಸ್ಕೊಂಡು ಒಗ್ಗರಣೆಯಲ್ಲಿ ಕಲಿಸ್ಕೋಬೋದು. ಅದು ಕೂಡ ಇನ್ನೊಂದು ಮೆಥಡು. ಹೈ ಫ್ಲೇಮಲ್ಲಿ ಎರಡು ವಿಸಲ್ ಹೊಡ್ಸಿದ್ರೆ ಇದು ಸಾಕಾಗುತ್ತೆ, ಜಾಸ್ತಿ ವಿಸಲ್ ಕೂಡ ಬೇಕಾಗೋದಿಲ್ಲ ಇದಕ್ಕೆ. ಈ ಕ್ವಿಕ್ ಆ್ಯಂಡ್ ಸಿಂಪಲ್ ಮೆಥಡಲ್ಲಿ ಮಾಡುವಂಥ ಸಾಬುದಾನ ಉಪ್ಮಾ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.